Hi all, welcome to LR's View channel. ಇವತ್ತು ನಾನು ಪಾಟಲ್ಲಿ ಹೇಗೆ togari kayi ಗಿಡನ ಬೆಳೆದಿರೋದು, ಅದನ್ನು ಹೇಗೆ ಬೆಳೆಸಬೇಕು ಅದ್ರ ಬಗ್ಗೆ ಸಣ್ಣ ವಿಡಿಯೋ ಮಾಡಿದ್ದೀನಿ. ತುಂಬ ಎಷ್ಟು ಚೆನ್ನಾಗಿ ಬಂದಿದೆ ಅಂದರೆ ಗಿಡ ನಿಮಗೆ ಕಾಣಿಸ್ತಾ ಇದೆ. ಎಲ್ಲ ಕಾಯಿ ಅಂತೂ ತುಂಬಾ ಬಿಟ್ಟಿದೆ. ಇದು ಸೀಸನ್ ಮುಗಿಯೋವರೆಗೂ ಕೂಡ ನಿಮಗೆ ಕಾಯಿ ಬರ್ತಾನೆ ಇರುತ್ತೆ ಅಂತ ಹೇಳ್ತೀನಿ. ಮತ್ತು ಇದನ್ನು ಬೆಳೆಯೋದಕ್ಕೆ ನಿಮಗೆ ನೀರು ಕೂಡ ಜಾಸ್ತಿ ಬೇಕಾಗಿಲ್ಲ. ಹಾಗೆ ಈ ಗಿಡಕ್ಕೆ ಸೂರ್ಯನ ಬೆಳಕು ತುಂಬಾ ಬೇಕಾಗುತ್ತೆ. ನಾನು ಇದನ್ನು ಟೆರೇಸ್ ಮೇಲೆ ನೋಡಿ ಎಷ್ಟು ಚೆನ್ನಾಗಿ ಬೆಳೆದಿರೋ ವಿಡಿಯೋನ ತೋರಿಸ್ತಾ ಇರೋದು. ಹಾಗೆ ಗೊಬ್ಬರನೂ ಕೂಡ ಇದಕ್ಕೇನು ಬೇಕಾಗಿಲ್ಲ. ಈ ತೊಗರಿಕಾಯಲ್ಲಿ ಹೆಚ್ಚಿನ ಫೈಬರ್ ಅಂಶ ಇರುತ್ತೆ, ಕಡಿಮೆ ಕ್ಯಾಲೋರಿ, ಪ್ರೋಟೀನ್ ಅಂಶ, ವಿಟಮಿನ್ B3 ಇರುತ್ತೆ. ತುಂಬಾ ಹೇರಳವಾದ ವಿಟಮಿನ್ಸ್ ಇರೋದ್ರಿಂದ ನಮ್ಮ ದೇಹಕ್ಕೆ ತುಂಬಾ ಆರೋಗ್ಯಕರ ಅಂತ ಹೇಳ್ಬೋದು. ತೊಗರಿಕಾಯಿನ ನಾವು ಬೆಳೆಯೋಕ್ಕೆ ಕೂಡ ನೋಡಿ ಹೆಚ್ಚೇನು ಮಣ್ಣು ಇಲ್ಲಿ ಅವಶ್ಯಕತೆ ಇಲ್ಲ. ಒಂದು ಚಿಕ್ಕ ಒಂದು ಫಿಶ್ ಟ್ಯಾಂಕ್ ಪಾಟಲ್ಲಿ ಸ್ವಲ್ಪ ಮಣ್ಣಲ್ಲೇ ಈ ಗಿಡ ಎಷ್ಟು ವಿಶಾಲವಾಗಿ ಬೆಳೆದಿದೆ ಅಂತ ನೀವು ನೋಡ್ತಾ ಇದ್ದೀರಾ ಅಲ್ವಾ. ಇದರಲ್ಲಿ ಸುಮಾರು 2ರಿಂದ ಒಂದು 3 kgಯಷ್ಟು togari kayi ನಮಗೆ ಸಿಕ್ಕಿದೆ. ಮತ್ತು ತೊಗರಿಕಾಯಿಯಲ್ಲಿ ಒಂದು ವಿಟಮಿನ್ಸ್, ಪ್ರೋಟೀನ್ ಜಾಸ್ತಿ ಇರೋದ್ರಿಂದ ಸ್ನಾಯುಗಳ ಬಲಗೊಳಿಸೋದಕ್ಕೂ ಕೂಡ ಇದು ಸಹಕಾರಿಯಾಗಿದೆ. ನೋಡಿ, ನೀವು ಕೂಡ ಈ ಸೀಸನಲ್ಲಿ ನೀವು ಮನೇಲೇ ಎಷ್ಟು ಸುಲಭವಾಗಿ ಈ ತೊಗರಿಕಾಯಿ ಗಿಡನ ಬೆಳೆಸ್ಬೋದು ಅಲ್ವಾ. ಇದಕ್ಕೆ ಯಾವುದೇ ರೀತಿ ಗೊಬ್ಬರನ ನಾನಿಲ್ಲಿ ಹಾಕಿಲ್ಲ, ಹಾಗೆ ನೀರು ಕೂಡ ಹೆಚ್ಚು ಏನು ಬೇಕಾಗಿಲ್ಲ. ಎಷ್ಟು ಸುಲಭವಾಗಿ ಎಷ್ಟು ದೊಡ್ಡ ಮರ ಆಗಿದೆ ಅಲ್ವಾ. ಇದು ಸೀಸನ್ ಮುಗಿಯೋವರೆಗೂ ಕೂಡ ಖಂಡಿತವಾಗ್ಲೂ ಬಿಡ್ತಾನೆ ಇರುತ್ತೆ ಕಾಳು. ಇದರಲ್ಲಿ ನಾವು ವೆರೈಟಿ ವೆರೈಟಿ ರೆಸಿಪಿಗಳನ್ನ ಕೂಡ ಮಾಡ್ಕೊಬೋದು. ಹೊರಗಡೆ ಹೋಗಿ ತಂದು ಮಾಡೋದ್ರಲ್ಲಿ ಮನೇಲೇ ಬೆಳೆಸಿ ನಾವು ಮಾಡೋ ತರಕಾರಿಯಿಂದ ಸಾಂಬಾರು ಎಷ್ಟು ರುಚಿಯಾಗಿರುತ್ತೆ ಹಾಗೂ ತುಂಬಾ ಖುಷಿ ಕೊಡುತ್ತೆ ಅಲ್ವಾ. ನೋಡಿ ಎಷ್ಟು ಚೆನ್ನಾಗಿ ಹೂಗಳು ಬಿಟ್ಟಿದೆ ಅಂತ. ನೀವು ಈ ರೀತಿಯಲ್ಲಿ ಒಂದ್ಸಲ ಯಾಕೆ ಟ್ರೈ ಮಾಡ್ಬೋದು ಅಲ್ವಾ. ನಿಮಗೆ ಜಾಗ ಇಲ್ಲ ಅಂತ ಹೇಳಿದ್ರೆ ಈ ಥರ ಗಿಡ ಹಾಕೋದಕ್ಕೆ ನಿಮ್ಮ ಟೆರೆಸ್ ಮೇಲೆ ಈ ರೀತಿಯಲ್ಲಿ ಟ್ರೈ ಮಾಡಿ ಒಂದ್ಸಲ, ತುಂಬ ಚೆನ್ನಾಗಿರುತ್ತೆ. ಮತ್ತು ತೊಗರಿಕಾಳು ನಮ್ಮ ಹಾರ್ಟನ್ನ ಹೆಲ್ದಿಯಾಗಿರೋದಕ್ಕೂ ಕೂಡ ಹೆಲ್ಪ್ಫುಲ್ಲಾಗಿದೆ ಅಂತ ಹೇಳ್ತೀನಿ. ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ ಅಂತ ತಿಳ್ಕೊತೀನಿ. ಹಾಗೆ ಮತ್ತೊಂದು ಇಲ್ಲಿ ಬಳ್ಳಿನ ಕೂಡ ನಾನು ಹಬ್ಸಿದ್ದೀನಿ. ಅದೇ ಚಪ್ರದ ಅವರೆಕಾಯಿ ಅಂತ ಹೇಳ್ತಾರಲ್ವ, ಅದು ಕೂಡ ನೋಡಿ ಎಷ್ಟು ಚೆನ್ನಾಗಿ ಬಿಟ್ಟಿದೆ. ಸ್ವಲ್ಪ ಸ್ವಲ್ಪ ಹುಳ ಥರ ಇದೆ ಅದು, ಬಟ್ ಸ್ಪ್ರೇ ಮಾಡಿದ್ಮೇಲೆ ಹೋಗುತ್ತೆ. ಚಪ್ರದ ಅವರೆಕಾಯಿದು ಕೂಡ ತುಂಬ ಚೆನ್ನಾಗಿ ಹೂವೆಲ್ಲ ಬಿಟ್ಟಿದೆ. ಮತ್ತೊಂದು ವಿಶೇಷ ಅಂತಂದರೆ ನಿಮಗೆ ಚಪ್ರದ ಅವರೆಕಾಯಿಲಿ ಎರಡು ರೀತಿಯಲ್ಲಿ ನಾನು ವೆರೈಟಿ ಬಳ್ಳಿಗಳನ್ನ ನಿಮಗೆ ತೋರಿಸ್ತಾ ಇರೋದು. ಈ ಹೂವು ಸಂಜೆ ಮಾತ್ರ ಹರಳೋದ್ರಿಂದ ನಿಮಗೆ ಮಾರ್ನಿಂಗ್ ಟೈಮಲ್ಲಿ ಹೂವು ಸಿಗೋದಿಲ್ಲ. ಅದರಿಂದ ಇದನ್ನು ಕೂಡ ನೋಡಿ ಒಂದು ಸಣ್ಣ ಪಾಟಲ್ಲೇ ಬೆಳೆದಿರೋದು. ಮನೇಲೇ ಈ ರೀತಿಯಲ್ಲಿ ನೀವು ಬೆಳೆಸ್ಕೊಬೋದು. ನೋಡಿ ಎಷ್ಟು ಚೆನ್ನಾಗಿ ನೋಡಿ ಇಲ್ಲಿ ಬಿಟ್ಟಿದೆ, ನಿಮಗೆ ಕಾಣಿಸ್ತಾ ಇದೆ ಅಂತ ತಿಳ್ಕೊತೀನಿ. ಇವಾಗ ತಾನೇ ಅದು ಬಿಡೋಕ್ಕೆ ಸ್ಟಾರ್ಟ್ ಆಗಿದೆ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ತಿಳ್ಕೊತೀನಿ. Thank you all. Subscribe ಮಾಡೋದನ್ನ ಮರಿಬೇಡಿ.